ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದು ಸಾರಕ್ಕಿ ಸಿಗ್ನಲ್ಲು. JP Nagar metro station ಪಕ್ಕದಲ್ಲಿ ಒಂದು ಸಿಗ್ನಲ್ ಇದೆಯಲ್ಲ, ಆ ಸಿಗ್ನಲ್ ಇದು. ಈ ಸಿಗ್ನಲ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈ ಸಿಗ್ನಲ್ಲಿಂದ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವ್ರ ಮನೆಗೆ ಯಾವ ರೀತಿ ಹೋಗೋದನ್ನೋದು ನಾವು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು JP Nagar metro station. ಹಾಗೆ ಇಲ್ಲೊಂದು ಬಸ್ ಹೋಗ್ತಿದೆ ನೋಡಿ. ಈ ಬಸ್ಸು ಕೋಣನಕುಂಟೆ ಕ್ರಾಸು, ಆನಂತರ ಕನಕಪುರಕ್ಕೆ ಹೋಗೋದಾದ್ರೆ ಇದೇ ರೋಡಲ್ಲಿ ಹೋಗ್ಬೇಕು. ಬಸ್ ಹೋಗ್ತಲ್ಲ, ಅದೇ ರೋಡಲ್ಲಿ ಹೋಗ್ಬೇಕು. ಹಾಗೆ ನೇರವಾಗಿ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಇದು ನಾಯಂಡಹಳ್ಳಿ, ಆನಂತರ ಯಶವಂತಪುರ, ತುಮಕೂರು ರೋಡ್ ಕಡೆ ಹೋಗೋದಾದ್ರೆ ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ನಾವೀಗ ಕಿಚ್ಚ ಸುದೀಪ್ ಸರ್ ಅವ್ರ ಮನೆಗೆ ಹೋಗೋದಾದ್ರೆ ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಇದು BTM ಕಡೆಗೆ, ಆನಂತರ Bannerghatta main road, Vega City Mall ಇದೆಯಲ್ಲ, ಆ ಸೈಡ್ ಹೋಗೋ ರೋಡ್ ಇದು. ಆ ಕಡೆ ಹೋದರೆ ಇದೇ ರೋಡಲ್ಲಿ ಹೋಗಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವೀಗ BTM ಕಡೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ಹೋಗಬೇಕು. ಈ ರೋಡಲ್ಲಿ ಹೋಗುವಾಗ ಒಂದೆರಡು ಸಿಗ್ನಲ್ಗಳು ಸಿಗ್ತವೆ. ಅಷ್ಟೇನು ದೊಡ್ಡದೇನಲ್ಲ, ಚಿಕ್ಕ ಸಿಗ್ನಲ್ಗಳು ಸಿಗ್ತವೆ. ಸಾರಕ್ಕಿ ಸಿಗ್ನಲಿಂದ 1ರಿಂದ 1.5 ಕಿಲೋಮೀಟ್ರ್ ಆದ ತಕ್ಷಣ ಒಂದು ಬ್ರಿಡ್ಜ್ ಸಿಗುತ್ತೆ, ಪುಟ್ಟನಹಳ್ಳಿ ಬ್ರಿಡ್ಜ್ ಅಂತ. ಆ ಬ್ರಿಡ್ಜ್ ಹತ್ರ ನಾವು ರೈಟಿಗೆ ತಗೋಬೇಕು. ರೈಟಲ್ಲಿ ಹೋದರೆ ಸುದೀಪ್ ಸರ್ ಮನೆಗೆ ಹೋಗ್ಬೋದು. ಹಾಗೆ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಯಾವ್ಯಾವ ಲ್ಯಾಂಡ್ಮಾರ್ಕ್ಗಳು ಸಿಗ್ತಾವಂತ ನಾನು ಹೇಳ್ತೀನಿ. ಹಾಗೆ ನೀವು ಲೆಫ್ಟ್ ಸೈಡ್ ನೋಡ್ಬೋದು, ಒಂದು ICICI bank ಕೂಡ ಇದೆ. ಹಾಗೆ ರೈಟ್ ಸೈಡಲ್ಲಿ ಒಂದು ಗ್ಯಾಸ್ ಬಂಕ್ ಇದೆ. ಹಾಗೆ ಗ್ಯಾಸ್ ಬಂಕ್ ಪಕ್ಕದಲ್ಲೇ ಒಂದು HP petrol bunk ಕೂಡ ಇದೆ. ರೈಟ್ ಸೈಡ್ ನಿಮ್ಗೆ ಕಾಣಿಸ್ತಿದೆಯಲ್ಲ, ಅದು HP petrol bunk. ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಹಾಗೆ ಸ್ವಲ್ಪ ದೂರದಲ್ಲೇ ಮೊದಲನೇ ಸಿಗ್ನಲ್ ಸಿಗುತ್ತೆ. ನಿಮ್ಗೆ ಕಾಣಿಸ್ತಿದೆ, ಆಲ್ರೆಡಿ ಒಂದು ಸಿಗ್ನಲ್ ಇದೆ. ಈ ಸಿಗ್ನಲ್ನ ಪಾಸ್ ಮಾಡಿ ಹೋಗಬೇಕು. ಅಷ್ಟೊಂದು ದೊಡ್ಡ ಸಿಗ್ನಲ್ ಅಲ್ಲ, ಚಿಕ್ಕ ಚಿಕ್ಕ ಸಿಗ್ನಲ್, ಗಾಡಿಗಳು ಜಾಸ್ತಿ ಇರಲ್ಲ. ಸಾರಕ್ಕಿ ಸಿಗ್ನಲ್ ಅಂದ್ನಲ್ಲ, ಅದು ಮಾತ್ರ ತುಂಬಾ ಟ್ರಾಫಿಕ್ ಇರೋ ಸಿಗ್ನಲ್ ಅದು. ತುಂಬಾ ಒಂದೊಂದು ಟೈಮು 1 ಕಿಲೋಮೀಟ್ರ್ ಗಟ್ಟಲೆ ಎಲ್ಲ ಜಾಮ್ ಆಗುತ್ತೆ. ಆದರೆ ಈ ಸಿಗ್ನಲ್ ಅಷ್ಟೊಂದು ಜಾಮ್ ಆಗಲ್ಲ. ಬಂಧುಗಳೇ, ನಿಮ್ಗೆ ಯಾರಿಗಾದರೂ ಸೆಲೆಬ್ರಿಟಿಗಳ ಮನೆ ನೋಡ್ಬೇಕಂತ ಇಷ್ಟ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವೊಂದಿನ ಅವ್ರ ಮನೆಗೆ ಹೋಗೋ ದಾರಿನ ವಿಡಿಯೋ ಮಾಡ್ತೀನಿ. ಹಾಗೆ ಸಿಗ್ನಲ್ ಬಿಟ್ಟಿದ್ದಾರೆ, ಇನ್ನು ನೆಕ್ಸ್ಟ್ ಮತ್ತೊಂದು ಸಿಗ್ನಲ್ ಸಿಗುತ್ತೆ. ಆ ಸಿಗ್ನಲ್ನ ಪಾಸ್ ಮಾಡಿ ಹೋಗ್ಬೇಕು ನಾವು. ಕಿಚ್ಚ ಸುದೀಪ್ ಸರ್ ಅವ್ರ ಬಗ್ಗೆ ಹೇಳೋದಾದ್ರೆ, ಇವರು ಮೂಲತಃ ಶಿವಮೊಗ್ಗದವರು. ಸೆಪ್ಟೆಂಬರ್ 2ನೇ ತಾರೀಕು ಅವರು ಹುಟ್ಟುಹಬ್ಬ ದಿನ. ಅವತ್ತು ಅವರ ಅಭಿಮಾನಿಗಳು ಅವ್ರ ಮನೆ ಹತ್ರ ಸಾಕಷ್ಟು ಜನ ಸೇರ್ತಾರೆ. ಕನ್ನಡದ ಅತಿ ಹೆಚ್ಚು ಅಭಿಮಾನಿಗಳ ಬಳಗ ಹೊಂದಿದ ನಟರಲ್ಲಿ ಇವರು ಕೂಡ ಒಬ್ಬರು. ಹಾಗೆ ಕನ್ನಡದ ಬೇಡಿಕೆಯ ನಟರು ಅಂತಲೇ ಹೇಳ್ಬೋದು ಇವರು. ಹಾಗೆ ಇವರಿಗೆ ಅಭಿಮಾನಿಗಳು ಕಿಚ್ಚ, ಅಭಿನಯ ಚಕ್ರವರ್ತಿ, ಹಾಗೆ ನಾನಾ ಬಿರುದುಗಳಿಂದ ಕರೀತಾರೆ. ಇವರು ಕನ್ನಡದಲ್ಲಿ ತಾಯವ್ವ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು.
ಆ ನಂತರ ಸ್ಪರ್ಶ, ಹುಚ್ಚ ಚಿತ್ರದ ಮೂಲಕ ನಾಯಕ ನಟನಾಗಿ ಹೆಸರು ಮಾಡಿ ಇವಾಗ ಸ್ಯಾಂಡಲ್ವುಡ್ನ ಬಹುದೊಡ್ಡ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ ಅಂತ ಹೇಳ್ಬೋದು. ಇವರು ಕನ್ನಡ ಒಂದೇ ಅಲ್ಲದೆ ಮತ್ತು ಹಿಂದಿ, ತೆಲುಗು, ತಮಿಳಲ್ಲಿ ಕೂಡ ಇವರು ಚಿತ್ರ ಮಾಡಿದ್ದಾರೆ. ಒಂದಿಷ್ಟು ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದಾರೆ. ಹಾಗೆ ಆಲ್ರೆಡಿ ಎರಡು ಸಿಗ್ನಲ್ನ ಪಾಸ್ ಮಾಡ್ಕೊ ಬಂದಿದ್ದೀವಿ. ಹಾಗೆ ಇಲ್ಲೊಂದು ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಈ ಬ್ರಿಡ್ಜ್ ಹತ್ರ ನಾವು ಲೆಫ್ಟ್ ತಗೋಬೇಕು, ಸರ್ವಿಸ್ ರೋಡು. ಬ್ರಿಡ್ಜ್ ಕೆಳಗೆ ಹೋಗ್ಬಿಟ್ರೆ ಡೈರೆಕ್ಟಾಗಿ ನಾವು ಬನ್ನೇರುಘಟ್ಟ ರೋಡಿಗೆ ಟಚ್ ಆಗ್ತೀವಿ. ವೇಗ ಸಿಟಿ ಮಾಲ್ ಇದೆಯಲ್ಲ, ಆ ಸಿಗ್ನಲ್ ಹತ್ರ ಹೋಗ್ಬಿಡ್ತೀವಿ. ಆದರೆ ಲೆಫ್ಟ್ ತೊಗೊಂಡ್ರೆ ಮುಂದೊಂದು ಬ್ರಿಡ್ಜ್ ಕಾಣಿಸುತ್ತೆ, ಇದು ಪುಟ್ಟನಹಳ್ಳಿ ಬ್ರಿಡ್ಜು. ಈ ಬ್ರಿಡ್ಜ್ ಹತ್ರ ನಾವು ರೈಟಲ್ಲಿ ಹೋಗಬೇಕು ಸುದೀಪ್ ಸರ್ ಮನೆ ಹೋಗೋದಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರೋಡಲ್ಲೇ ನೇರವಾಗಿ ಹೋದರೆ ನಾವು ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣರ ಮನೆಗೆ ಹೋಗ್ಬೋದು. ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋನ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ವಿಡಿಯೋ ನೋಡಿ. ಹಾಗೆ ಇಲ್ಲಿ ಪುಟ್ಟನಹಳ್ಳಿ ಬ್ರಿಡ್ಜ್ ಹತ್ರ ಒಂದು ಸಿಗ್ನಲ್ ಇದೆ, ಸಿಗ್ನಲ್ ಬಿದ್ದಿದೆ, ಸ್ಟಾಪ್ ಮಾಡೋಣ. ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಮನೆ ಅಡ್ರೆಸ್ ಹಾಗೆ ತಿಳಿಸಿ ಅಂತ ಹೇಳಿ. ಸುದೀಪ್ ಸರ್ ಅವರ ಮನೆ JP ನಗರದ ಸೆಕೆಂಡ್ ಪೇಸಲ್ಲಿ ಬರುತ್ತೆ, 22 ಮೇನ್ ರೋಡಲ್ಲಿ, KR layout, JP ನಗರದ ಸೆಕೆಂಡ್ ಪೇಸಲ್ಲಿ. ಸಿಗ್ನಲ್ ಬಿಟ್ಟಿದ್ದಾರೆ, ಈಗ ಸಿಗ್ನಲಲ್ಲಿ ರೈಟ್ ಸೈಡಿಗೆ ಹೋಗಬೇಕು. ಹೀಗೆ ರೈಟ್ ಹೋಗಿ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕದಾಗಿ ಒಂದು ಸರ್ಕಲ್ ಇದೆ, ಆ ಸರ್ಕಲ್ ಹತ್ರ ಕೂಡ ರೈಟ್ ತಗೋಬೇಕು. ಇಲ್ಲಿ ಮುಂದೆ ಒಂದು ಸರ್ಕಲ್ ಕಾಣಿಸ್ತಿದೆಯಲ್ಲ ಚಿಕ್ಕದು, ಇಲ್ಲಿ ನಾವು ರೈಟ್ ತಗೋಬೇಕು. ಹಾಗೆ ಒಂದು ಎದುರುಗಡೆ ಒಂದು ವೈನ್ ಶಾಪ್ ಕಾಣಿಸ್ತಿದೆ, ಲೆಫ್ಟ್ ಸೈಡಲ್ಲಿ ಒಂದು ವೈನ್ ಶಾಪ್ ಇದೆ. ಇದು ಕೂಡ ನಮ್ಮ ಸುದೀಪ್ ಸರ್ದೇ ಅಂತೆ. ಅದು ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ವಿಡಿಯೋದಲ್ಲಿ ಎಲ್ಲ ನೋಡ್ದಂಗೆ ಇತ್ತು. ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿರೋ ವೈನ್ ಶಾಪು ಸುದೀಪ್ ಸರ್ದೇ ಅಂತೇಳಿ. ಹಾಗೆ ಇದೇ ರೋಡಲ್ಲಿ ನೇರವಾಗಿ ಹೋಗ್ಬೇಕಾದ್ರೆ ಇದು ಫಸ್ಟ್ ಒಂದು ಲೆಫ್ಟ್ ಬರುತ್ತೆ, ಇದಲ್ಲ, ನೆಕ್ಸ್ಟ್ ಒಂದು ಲೆಫ್ಟ್ ಇದೆಯಲ್ಲ ಆ ರೋಡಲ್ಲಿ ಹೋಗಬೇಕು. ಇಲ್ಲಿ ಆಟೋ ಎಲ್ಲ ಪಾಸ್ ಆಗ್ತಿದೆಯಲ್ಲ, ಇದೇ ರೋಡಲ್ಲಿ ಹೋಗಬೇಕು. ಈ ಲೆಫ್ಟ್ ತಗೊಂಡು ಸ್ವಲ್ಪ ದೂರದಲ್ಲೇ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ಪಕ್ಕದ ರೋಡ್ ಇದೆಯಲ್ಲ, ಅಲ್ಲೇ ಸುದೀಪ್ ಸರ್ ಮನೆ ಇರೋದು. ಈ ದೇವಸ್ಥಾನದ ಪಕ್ಕದಲ್ಲೇ ಇದೆ ಸುದೀಪ್ ಸರ್ ಅವ್ರ ಮನೆ. ಇಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಿದೆಯಲ್ಲ ದೊಡ್ಡದೊಂದು ಗೇಟು, ಇದೇ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವ್ರ ಮನೆ. ನೀವು ನೋಡ್ಬೋದು ಗೇಟೇ ಇಷ್ಟೊಂದು ದೊಡ್ಡದಾಗಿದೆ, ಇನ್ನು ಮನೆ ಯಾವ ರೇಂಜಲ್ಲಿ ಇರ್ಬೋದು ಅಂತೇಳಿ. ಹೊರಗಡೆಯಿಂದ ಯಾವುದೇ ರೀತಿ ಮನೆ ಕಾಣಿಸಲ್ಲ ನಮಗೆ, ಆದರೂ ವಿಡಿಯೋ ಮಾಡ್ತೀನಿ. ನೋಡಿ ಬಂಧುಗಳೇ, ಸುದೀಪ್ ಸರ್ ಮನೆ ಯಾವ ರೀತಿ ಇದೆ ಅಂತೇಳಿ. ಇದು ಹೊರಗಡೆಯಿಂದ ವಿಡಿಯೋ ಮಾಡಿದ್ರೆ ಅವ್ರ ಮನೆ ಕಾಣಿಸಲ್ಲ, ಏನಕ್ಕಂದರೆ ಗೇಟು ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಹಾಗೆ ಮೇಲ್ಗಡೆ ಹಲಗೆ ಕೂಡ ಹಾಕಿದ್ದಾರೆ ಕಂಪೌಂಡ್ ಮೇಲ್ಗಡೆ. ಮುಂಚೆ ಹಲಗೆ ಹಾಕಿದ್ದೆಲ್ಲ ಇತ್ತು, ಆವಾಗ ಕಾಣಿಸೋದು ಮನೆ. ಇವಾಗ ಹಲಗೆ ಹಾಕಿದ್ದಕ್ಕಾಗಿ ಮನೆ ಏನೂ ಕಾಣಿಸಲ್ಲ. ಇಲ್ಲಿ ಸೈಡಿಂದ ನೋಡಿದ್ರೆ ಮಾತ್ರ ಸ್ವಲ್ಪ ಕಾಣಿಸುತ್ತೆ, ಸ್ವಲ್ಪ ಮುಂದೆ ಬಂದು ಸೈಡಲ್ಲಿ ನೋಡಿದ್ರೆ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಮನೆ ಕಾಣಿಸುತ್ತೆ. ನೋಡ್ಬೋದು, ತುಂಬಾ ದೊಡ್ಡದಾಗಿದೆ ಸುದೀಪ್ ಸರ್ ಅವರ ಮನೆ.
ನೋಡಿದ್ರಲ್ಲ ಬಂಧುಗಳೇ, ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ವಿಡಿಯೋ ನೋಡ್ತೀರಾ, ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ಹೆಚ್ಚಿನದಾಗಿ ವಿಡಿಯೋ ಮಾಡಲು ನಮಗೆ ಇಂಟ್ರೆಸ್ಟು, ಆಸಕ್ತಿ ಬರುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.